ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ಆರ್ ಎಸ್ ಎಸ್ನ ಸಮಯ ಸಾಧಕತನದ ಬಗ್ಗೆ ಮತ್ತು ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ನಿಜವಾಗ್ಲೂ ಯಾರು ಖುಷಿ ಪಟ್ಟರು ಈ ವಿಚಾರ, ಮತ್ತೆ ಕೆಲವರು ಬಿಟ್ಟಿ ಭಾಗ್ಯ ಅಂತ ಕರಿತಿದ್ರಲ್ಲ, ಬಿಟ್ಟಿ ಭಾಗ್ಯ ಅಂತ ಹೇಳ್ಬಿಟ್ಟು ಇವರೇ ಕೊಡೋಕೆ ಶುರು ಮಾಡಿದ್ಮೇಲೆ ಈಗ ಇವ್ರ ನಿಲುವೇನಿರುತ್ತೆ, ಈ ವಿಚಾರನ ಮಾತ್ರ ಇಟ್ಕೊಂಡು ಮಾತಾಡೋಣ. ನಾನು ಅವತ್ತು ಹೇಳಿದ್ದೆ ಒಂದು ದಿವಸ, ಕುಮಾರಸ್ವಾಮಿ ಅವರೇ ಈ ಆರ್ ಎಸ್ ಎಸ್ ಅವ್ರ ಸವಾಸ ಮಾಡಿದ್ರೆ, ಬಿ ಜೆ ಪಿಗರ ಸವಾಸ ಮಾಡಿದ್ರೆ ನಿಮ್ ಹುಡುದಾರನ ಬಡದ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ನಿಜವಾಗ್ಲೂ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಖುಷಿ ಪಡ್ತಾ ಇರೋದು ಇದೇ ಬಿಜೆಪಿ ಜನ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಕರ್ನಾಟಕದ ಒಂದು ಪ್ರಾದೇಶಿಕ ಪಕ್ಷ ಅಂತಿದೆ, ಅದನ್ನ ಮುಗಿಸ್ಬಿಟ್ರೆ ನಮ್ಮ ದಾರಿ ಸಲೀಸು ಅಂತ ಹೇಳ್ಬಿಟ್ಟು. ಹಂಗಾಗಿ ಕೇಕೆ ಹಾಕೊಂಡು ನಗ್ತಾ ಇದ್ರು, ಇವತ್ತು ಖುಷಿ ಪಡ್ತಾ ಇದ್ದಾರೆ. ಅಂದ್ರೆ ಅನ್ಕೊಂಡದ್ಕಿಂತ ಸ್ಪೀಡಾಗಿ ಆ ಕೆಲಸ ಆಗೋಯ್ತು, ನಾವು ಜೆ ಡಿ ಎಸ್ ಪಕ್ಷವನ್ನ, ಪ್ರಾದೇಶಿಕ ಪಕ್ಷವನ್ನ ಮುಗಿಸ್ಬಿಟ್ವಿ ಅನ್ನುವ ಒಂದು ಸಾರ್ಥಕ ಭಾವ ಅಂತಾರಲ್ಲ ಅವ್ರ ದೃಷ್ಟಿಯಲ್ಲಿ ಇದು. ಇನ್ನೊಂದೇನಪ್ಪ ಅಂದ್ರೆ ಬಹಳ ಪ್ರಮುಖವಾಗಿ ಈ ಬಿಟ್ಟಿ ಭಾಗ್ಯ ಅಂತ ಹರ್ಚ್ಕೋತಿದ್ರಲ್ಲ, ಆ ಏನ್ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಕೊಡ್ತಾರೆ, ಬಸ್ ಪಾಸ್ ಫ್ರೀ ಮಹಿಳೆಯರಿಗೆ, ಆ ಅಕ್ಕಿ ಎಕ್ಸ್ಟ್ರಾ ಐದು ಕೆ ಜಿ, ಆಮೇಲೆ ಕರೆಂಟ್ ಫ್ರೀ, ಇದನ್ನೆಲ್ಲ ಬಿಟ್ಟಿ ಭಾಗ್ಯ ಅಂತ ಶುರು ಮಾಡಿದವರು ಇದೇ ಶ್ರುತಿಯವರು. ಒಬ್ಬ ಶ್ರುತಿ ಅಂತ ಭಯಂಕರ ಭಯಾನಕ ನಟಿ ಒಬ್ರು ಬಿಟ್ಟಿ ಭಾಗ್ಯದಿಂದ ಗಂಡದಿರೋ ಮನೆಗೆ ಬರ್ತಾ ಇಲ್ಲ, ಎಲ್ಲೆಲ್ಲೋ ಹೋಗ್ತಾವ್ರೆ, ಹೆಂಗಸರು ಬೇರೆಲ್ಲೆಲ್ಲೋ ಸುಳ್ಳು ಸುಳ್ಳು ಹೇಳಿ ಹೋಗ್ತಾವ್ರೆ, ಈ ಥರ ಎಲ್ಲ ಒಂಥರ ಕೀಳು ಮಟ್ಟದ ಮೂರನೇ ದರ್ಜೆಯ ಸಿನಿಮಾ ಡೈಲಾಗ್ಗಳು ಹೊಡೆದ್ರಲ್ಲ ವೇದಿಕೆ ಮೇಲೆ ನಿಂತ್ಕೊಂಡು. ಮತ್ತೆ ಕುಮಾರಸ್ವಾಮಿ ಅವರು ಹೇಳಿದ್ರು ಹೆಂಗಸರೆಲ್ಲ ದಾರಿ ತಪ್ತಾ ಇದ್ರು ಅಂತ ಹೇಳ್ಬಿಟ್ಟು. ಇನ್ನು ತುಂಬಾ ಜನ ಆರ್ಥಿಕತೆ ಬಿದೋಗ್ಬಿಟ್ಟಿದೆ, ಆರ್ಥಿಕ ಪರಿಸ್ಥಿತಿ ನಾಶವಾಗೋಗ್ಬಿಟ್ಟಿದೆ, ಇಷ್ಟೆಲ್ಲ ಮಾತಾಡಿದ್ರಲ್ಲಪ್ಪ, ಇವತ್ತೇನು ಹೇಳ್ತೀರಾ? ಯಾವ ವಿಚಾರ ಅಂತೀರಾ? ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಇವತ್ತು ಲೋಕಸಭೆ ಜೊತೆ ವಿಧಾನಸಭಾ ಚುನಾವಣೆ ನಡೀತಾ ಇದೆ, ಗೊತ್ತಿದೆ ನಿಮಗೆ. ಲೋಕಸಭೆ ಜೊತೆ ವಿಧಾನಸಭಾ, ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣೆ ಸಮೇತ ಇದೆ. ಅಲ್ಲಿ ಇದೇ ಬಿಜೆಪಿಯವರು ಅಲ್ಲಿ ಇನ್ನ ಎರಡು ಪಕ್ಷ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಹೆಂಗೆ ಜೆ ಡಿ ಎಸ್ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೋ, ಅಲ್ಲಿ ಚಂದ್ರಬಾಬು ನಾಯ್ಡು ಅವರ ಟಿ ಡಿ ಪಿ ಇರ್ಬೋದು, ತೆಲುಗು ದೇಶಂ ಪಕ್ಷ ಇರ್ಬೋದು, ಮತ್ತೆ ಪವನ್ ಕಲ್ಯಾಣ್ ಸಿನಿಮಾ ಸ್ಟಾರ್ ಏನಿದ್ದಾರೆ ಪವನ್ ಕಲ್ಯಾಣ್ ಅವರ ಪವನ್ ಕಲ್ಯಾಣ್ ಅವರ ಒಂದು ಪಕ್ಷ, ಈ ಎರಡೂ ಪಕ್ಷ ಜೊತೆ ಬಿಜೆಪಿ ಅಲಯನ್ಸ್ ಮಾಡ್ಕೊಂಡಿದೆ. ಅಲ್ಲೂ ಸಹ ಕರ್ನಾಟಕದಲ್ಲಿ ಕಾಂಗ್ರೆಸ್ನವ್ರು ಏನೇನು ಒಂದಷ್ಟು ಫ್ರೀಗಳನ್ನ ಕೊಟ್ಟರಲ್ಲ, ಇದನ್ನೇ ಅನುಸರಿಸಿದ್ದಾರೆ. ಅಲ್ಲೂ ಸಹ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಒಂದೂವರೆ ಸಾವಿರ ಅಂತ ಹೇಳಿದ್ದಾರೆ. ಅದು ಒಬ್ಬರಿಗೋ ಅಥವಾ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಎಲ್ರಿಗೂ ಗೊತ್ತಿಲ್ಲ ನನಗೆ, ಅದು ಸ್ವಲ್ಪ ಕ್ಲಾರಿಟಿ ಬೇಕಿನ್ನ. ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಒಂದೂವರೆ ಸಾವಿರ ಬಸ್ ಫ್ರೀ, ಮತ್ತೆ ನಿರುದ್ಯೋಗಿ ಯುವಕರಿಗೆ ಇಂತಿಷ್ಟು ದುಡ್ಡು. ಕರ್ನಾಟಕದಲ್ಲಿ ಏನೇನು ಕೊಟ್ಟರು ಎಲ್ಲವನ್ನು ಸಹ ಯಥಾವತ್ತಾಗಿ ಆಂಧ್ರ ಪ್ರದೇಶದ ಚುನಾವಣೆಯಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ. ಈಗ ಏನ್ ಹೇಳ್ತೀರಪ್ಪ ಶ್ರುತಿ ಮೇಡಮ್, ಎಲ್ಲಿದ್ದೀರ ನೀವು? ಯಾರು ಮೂರನೇ ದರ್ಜೆಯ ಕಾಮಿಡಿ ಶೋಲ್ಲಿ ಕುತ್ಕೊಂಡು ಮೂರನೇ ದರ್ಜೆ ಹಲ್ಕಿಸಿತಾ ಇದ್ರ? ಏನ್ ನಿಮ್ ನಿಲುವಾಗ? ಅದೇನೋ ಗಂಡಸ್ರು ಹೋಗ್ಬಿಟ್ರೆ ಮನೆಗೆ ಬರಲ್ಲ, ಅಲ್ಲ ಹೆಂಗಸ್ರು ಹೋಗ್ಬಿಟ್ರೆ ಮನೆಗೆ ಬರಲ್ಲ, ಈ ಥರ ಕತೆ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ, ಕತೆ ಹೊಡಿತಿದ್ರಲ್ಲ. ಈಗ ಏನ್ ಹೇಳ್ತೀರ ನೀವು ಕುಮಾರಸ್ವಾಮಿ ಅವ್ರು? ನೀವೇನ್ ಹೇಳ್ತೀರ ಇವಾಗ? ನಿಮ್ದೇ ಈಗ ಮಿತ್ರ ಪಕ್ಷ, ಈಗ ಗೊತ್ತಿಲ್ಲ ನಿಮ್ಗೆ ಎಷ್ಟು ಮಿತ್ರತ್ವ ಉಳಿದಿದೆಯೋ ಪ್ರಜ್ವಲ್ ಅವರ ಇನ್ಸಿಡೆಂಟ್ ಆದ್ಮೇಲೆ ಎಷ್ಟು ಮಿತ್ರತ್ವ ಉಳಿದಿದೆಯೋ ನನಗೆ ಗೊತ್ತಿಲ್ಲ. ಇವಾಗ ಏನ್ ಹೇಳ್ತೀರ ನೀವು? ಹಾದಿ ತಪ್ತಾರೆ ಅಂದ್ರಲ್ಲ, ಈಗ ಹೇಳಿ ನೋಡೋಣ, ಹೇಳ್ತೀರಾ? ಆರ್ಥಿಕ ಪರಿಸ್ಥಿತಿ ಬಿದ್ದೋಗ್ಬಿಟ್ಟಿದೆ ಅಂತ. ನಿಜವಾಗ್ಲೂ ಇಡೀ ದೇಶದಲ್ಲಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಎಲ್ಲ ರಾಜ್ಯಗಳಿಗಿಂತ. ಯಾಕಂದ್ರೆ ಎರಡನೇ ಅತಿಯಷ್ಟು ಟ್ಯಾಕ್ಸ್ ಕಟ್ತಾ ಇದ್ವಿ. ಹಂಗ್ ನೋಡಕ್ ಹೋದ್ರೆ ಕರ್ನಾಟಕ ಕಂಪೇರ್ ಮಾಡ್ರೆ ಆಂಧ್ರ ಪ್ರದೇಶದ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ, ಆದ್ರೂ ಸಹ ಕೊಡ್ತಾ ಇದ್ರು ಅವರು. ನಮ್ದು ಏಕ್ರೆ ಆಗ್ತಾ ಇತ್ತು? ಜನಸಾಮಾನ್ಯನಿಗೆ ಕೊಟ್ರೆ ಅದು ಮತ್ತೆ ಅದು ವ್ಯವ ಪಬ್ಲಿಕ್ಕಿಗೆ ಬರುತ್ತೆ, ದುಡ್ಡಿದ್ರೆ ಖರ್ಚು ಮಾಡ್ತಾರೆ, ಸರ್ಕಾರಕ್ಕೆ ಯಾವತ್ತೂ ಹೊರೆ ಆಗಲ್ಲ, ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಾರೆ. ಅದಿರಲಿ, ಈ ಗಳಿಗೊಂದು ಗಂಟ್ಕೊಂಡು ನಾಟಕ ಆಡ್ತಿದ್ರಲ್ಲ ನೀವು, ಈಗೇನು ಹೇಳ್ತೀರಾ? ಮತ್ತೆ ಇನ್ನೊಂದು, ಆರ್ ಅಶೋಕ್ ಅವ್ರು ಇರ್ಬೋದು, ಯಾರೋ ಪ್ರಹ್ಲಾದ್ ಜೋಶಿ ಇರ್ಬೋದು, ಇವರೆಲ್ಲ ಏನ್ ಕೇಕೆ ಆಗ್ತಾ ಇದ್ದಾರೆ. ಹೋದ್ ಸಲ ಚುನಾವಣೆಯಲ್ಲಿ Congress J D S alliance ಮಾಡ್ಕೊಂಡಿದ್ರಿ, ಪ್ರಜ್ವಲ್ ರೇವಣ್ಣನ ಎಂ ಪಿ ಆಗಿದ್ದು ಕಾಂಗ್ರೆಸ್ ಅವ್ರ ಬೆಂಬಲದಿಂದ, ನಿಮ್ ಜವಾಬ್ದಾರಿ, ನೀವ್ ಹೆಂಗ್ ಬಿಟ್ಬಿಟ್ರಿ, ಹೆಂಗ್ ಹೋಗ್ಬಿಟ್ಬಿಟ್ರಿ, ಇಷ್ಟೆಲ್ಲ ಕತೆ ಹೊಡಿತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಶೋಕ್ ಅವರೇ. ನೀವು ರಾಜಕಾರಣಿನ ಒಳ್ಳೆ ಯಾವ್ದೋ ಆ ಎಂಥದ್ದು ಗ್ರಾಮ ಪಂಚಾಯತಿ ಮೆಂಬರ್ ಹಾಕೋ ಲಾಯಕ್ಕಿಲ್ಲ, ಆ ಥರ ಮಾತಾಡ್ತಾ ಇದ್ರ ನೀವು. ಏನ್ ಮಾತಾಡ್ತಾ ಇದ್ರ ನೀವು? ರೇ, ನಿಮ್ ಪಕ್ಷ ಅಲಯನ್ಸ್ ಮಾಡ್ಕೊಂಡಿದ್ದೆ ನಿಮಗೆ ಗೊತ್ತಿಲ್ವೇನ್ರಿ ನಿಮ್ಗೆ? ನಿಮ್ಮ ಪಕ್ಷದ ಇವತ್ತಿನ ಅಧ್ಯಕ್ಷರು ವಿಜಯೇಂದ್ರ ಅವ್ರಿಗೆ ಲೆಟರ್ ಬರ್ದವ್ರು ಯಾರು? ದೇವರಾಜೇಗೌಡ ಯಾರು? ನಿಮ್ಮದೇ ಪಕ್ಷದ ಮುಖಂಡ. ಏನಂತ ಲೆಟರ್ ಬರ್ದಿದ್ರು? ನಿಮ್ ಪಕ್ಷಕ್ಕಷ್ಟೇ ಅಲ್ಲ, ಪ್ರಧಾನಮಂತ್ರಿ ಕಚೇರಿಗೆ ಲೆಟರ್ ಬರ್ದಾರೆ. ಅಮಿತ್ ಶಾ ಗೊತ್ತಿದೆ, ಎಲ್ಲರಿಗೂ ಹೇಳಿದಾರಲ್ಲ, ಪ್ರಜ್ವಲ್ ರೇವಣ್ಣ ಈ ತರ ಇದೆ, ಲೈಂಗಿಕ ಹಗರಣದಿದೆ, ಸಿಡಿಗಳಿದಾವೆ, ಇದೆಲ್ಲ ಬಯಲಾಗುತ್ತೆ, ಕೊಡಬೇಡಿ ಟಿಕೆಟ್ ಅಂತ ಮಣ್ಣು ತಿಂತ ಇದ್ರು ನೀವು. ಹೋಗ ನಿಮ್ಗೆ ಗೊತ್ತಿಲ್ವಾ? ಒಬ್ಬ ವಿರೋಧ ಪಕ್ಷದ ನಾಯಕ ಆಗಿ ಒಂದು ಜವಾಬ್ದಾರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ ಫಸ್ಟ್. ಏನ್ ಮಾತಾಡ್ತಾ ಇದ್ರ ನೀವು? ಅಲಯನ್ಸ್ ಮಾಡ್ಕೊಂಡಿದ್ರಂತೆ, ಹೆಂಗ್ರಿ ಟಿಕೆಟ್ ಕೊಟ್ರಿ ನೀವು? ನಾಚಿಕೆ ಆಗಲ್ವಾ ನಿಮ್ಗೆ? ಹೆಂಗ್ ಟಿಕೆಟ್ ಕೊಟ್ರಿ ನೀವು? ಎಷ್ಟೇ ವಿಧಾನಸೌಧ ಸೆಕ್ಸ್ ಪಿಕ್ಚರ್ ನೋಡಿದವರು ನಿಮ್ಮ ಪಕ್ಷದವ್ರು, ಎಷ್ಟೇ ಆಗ್ಲಿ ವಿಧಾನಸೌಧದಲ್ಲಿ ಕುತ್ಕೊಂಡು ಸೆಕ್ಸ್ ಪಿಕ್ಚರ್ ನೋಡಿದವರು ಅಲ್ಲ, ಅದ್ರಲ್ಲೊಬ್ರು ಇವ್ ಕಾಂಗ್ರೆಸ್ ಅವ್ರ ಜೊತೆ ಇದಾರೆ ಬಿಡಿ, ಅದ್ ಬೇರೆ ಪ್ರಶ್ನೆ. ನಾಚಿಕೆಟ್ಟವ್ರು ಎಲ್ಲರೂ, ಕೆಲವೊಂದು ವಿಚಾರ ಎಲ್ಲರೂ ನಾಚಿಕೆಟ್ಟವ್ರೆ ಅವರು. ಗೊತ್ತಿಲ್ವಾ ನಿಮ್ಗೆ? ಇದೇ ದೇವರಾಜೇಗೌಡ ಲೆಟರ್ ಬರ್ದ್ರಲ್ಲಪ್ಪ ನಿಮ್ಮ ಇವತ್ತಿನ ವಿಜೇಂದ್ರಗೆ, ಬೊಗಳ್ರಿ ವಿಜೇಂದ್ರ ಅವರೇ. ವಿಜೇಂದ್ರನ್ ಕೇಳಿ, ಅಶೋಕ್ ಅವರೇ, ಪ್ರಹ್ಲಾದ್ ಜೋಶಿ ಅವರೇ, ವಿಜೇಂದ್ರನ್ ಕೇಳಿ ಲೆಟರ್ ಬರೆದ್ವಿ ಹೌದೋ ಇಲ್ವೋ ಅಂತ, ಹೆಂಗಪ್ಪ ಕೊಟ್ರಿ ನೀವು ಟಿಕೆಟ್ ಅಂತ. ಅಮಿತ್ ಶಾ ಕೇಳಿ, ಮೋದಿ ಕೇಳಿ, ನಿಮ್ಗೆ ಹೆಂಗಾರು ಸರಿ ರೀ. ಇಷ್ಟೇ, ಇವರೆಲ್ಲ ಚಡ್ಡಿ ಪಕ್ಷದವರು, ಈ ಆರ್ ಎಸ್ ಎಸ್ ಅವರು. ಈ ಆರ್ ಎಸ್ ಎಸ್ ಗುಣ ಹೆಂಗ್ ಗೊತ್ತಾ? ಗೆದ್ರೆ ನಾನು ಆಟ ಆಡಕ್ ಬಂದಿದ್ದೆ ಅಂತಾರೆ, ಸೋತ್ರೆ ಏ ನಾನು ಆಟ ಆಡಕ್ ಬಂದಿಲ್ಲ, ಆಟ ನೋಡಕ್ ಬಂದಿದ್ದೆ ಅಂತಾರೆ. ಸೋತ್ರೆ ಆಟ ನೋಡಕ್ ಬಂದಿದ್ದೆ, ಗೆದ್ರೆ ಆಟ ಆಡಕ್ ಬಂದಿದ್ದೆ ಅಂತ ಹೇಳ್ತಾರೆ. ಇಂಥ ಒಂದು ರೀತಿ ನಸುಗುನ್ನಿ ಕಾಯಿಗಳವರು. ಆ ಮತ್ತೆ ಇವರು ಹೆಂಗೆ ಅಂದ್ರೆ, ಎಲ್ಲ ಬಳಸ್ಕೋತಾರೆ. ಅವ್ರು ಏನಾದ್ರೂ ತಮ್ಮ ಬುಡಕ್ ಬರ್ತಾ ಇದೆ, ತಮ್ಮ ಸಂಘಟನೆಗೆ ತಮ್ಮ ಪಕ್ಷಕ್ಕೆ ಬರ್ತಾ ಇದ್ದಂಗೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಅದಕ್ಕೆ ಆರ್ ಎಸ್ ಎಸ್ ರಿಜಿಸ್ಟ್ರೇ ಮಾಡ್ಸಿಲ್ಲ ಅವರು. ಎಲ್ಲ ಮನೆಯಾಳ ಕೆಲಸ ಮಾಡಿಸ್ತಾರೆ. ಇವ್ರು ಬುಡಕ್ ಬಂದ ತಕ್ಷಣ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ, ವೈಯಕ್ತಿಕ ಅಂದ್ಬಿಡ್ತಾರೆ. ಹಂಗೆ ಪ್ರ ಎಲ್ಲರ ಯೋಗ್ಯತೆ ಗೊತ್ತಾಗೋ ಸಂದರ್ಭ ಬಂದಾಗ ಕುಮಾರಸ್ವಾಮಿ ಅವ್ರು ನೀವು ಹಂಗೆ ಮಾತಾಡ್ತಾ ಇದ್ದೀರಾ, ಅವ್ನು ರೇವಣ್ಣ ಫ್ಯಾಮಿಲಿ ಬೇಡ, ನಮ್ದು ಬೇಡ ಅಂತ, ನಮ್ಮದು ಬೇರೆ ಅಂತ ಈ ನುಗ್ಚಿಕೊಳ್ಳುವ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಗೆಲ್ಲ ಈ ಚಡ್ಡಿಗಳ ಸಹವಾಸ ಮಾಡಿ ಬುದ್ಧಿ ಈ ಬುದ್ಧಿ ಬಂದಿರಬೇಕು, ಈ ಬುದ್ಧಿ ಬಂದಿರಬೇಕು. ಹೌದು, ಕಷ್ಟ ಕಾಲ ಬಂದಾಗ ಎದೆ ಎದೆಗೆ ಎದೆ ಕೊಟ್ಟು ನಿಲ್ಬೇಕು. ಬಂದಿದೆ ನಿಮ್ ಕುಟುಂಬನ ಎರಡನೇ ಮಾತೇನಂತೆ, ನಿಮ್ಮ ಅಣ್ಣನ ಕುಟುಂಬ ನಿಮ್ ಕುಟುಂಬ ಅಲ್ವಾ, ನಿಮ್ದೇ ಪಕ್ಷ ಅಲ್ವಾ, ನೈತಿಕತೆ ಮುಖ್ಯ ಅಲ್ವಾ? ಎಲ್ಲರಿಗೂ ಗೊತ್ತಿತ್ತು ಇದು. B J P J D S ಅಲ್ಲಿ ಎಲ್ಲಾ ಪಕ್ಷದವ್ರಿಗೆ ಗೊತ್ತಿತ್ತು ಇದೆ ಅಂತ ಹೇಳ್ಬಿಟ್ಟು. ಈ ಬಿಜೆಪಿ ಹೇಳ್ತಾರಲ್ಲ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ, ಹಂಗಾರೆ ಕಳ್ತ್ಕೊ ಬನ್ನಿ. ಇವಾಗ ನಿಮಗೆ ನಿಜವಾಗ್ಲೂ ಯೋಗ್ಯತೆ ಇದೆ, ನಿಮ್ಗೆ ತಾಕತ್ತಿದ್ರೆ ಅಶೋಕ್ ಅವರೇ, ಪ್ರಹ್ಲಾದ್ ಜೋಶಿ ಅವರೇ, ವಿಜಯೇಂದ್ರ, ನಾನು ಹೇಳ್ತಾ ಇರೋದು ನಿಮ್ಗಳಿಗೆ ನಿಜವಾಗ್ಲೂ ಸಹ ಅಂತ ನೈತಿಕತೆ ಇದ್ರೆ, ಅಷ್ಟು ತಾಕತ್ತಿದ್ರೆ ಈ ಕೂಡಲೇ ನಮಗೂ ಆ ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ ಬನ್ನಿ, ಹೇಳ್ರಿ ನೋಡೋಣ, ಹೇಳ್ಸ್ರಿ ನೋಡೋಣ. ಜೆ ಡಿ ಎಸ್ ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ, ಹಿಂಗಾಗ್ಬಿಟ್ಟಿದೆ, ನಮ್ ಮುಸಿ ಬೆಳೆ ಹೆಂಗಾಗ್ಬಿಟ್ಟಿದೆ, ಬೆಳೆದಂಗೆ ಆಗ್ಬಿಟ್ಟಿದೆ, ನಮ್ಗೂ ಅವ್ರಿಗೂ ಸಂಬಂಧ ಇಲ್ಲ ಹೇಳಿ ನೋಡೋಣ, ಹೇಳ್ತೀರ ನೋಡೋಣ. ಆ ಯೋಗ್ಯತೆ ನಿಮ್ಗಿಲ್ಲ. ಸುಮ್ಮನೆ ಹೆಂಗ್ರಿ ಬಿಟ್ರಿ, ಅದೇಂಗ್ ಬಿಟ್ರಿ, ಕತೆ ಹೊಡಿತೀರ ನೀವು, ನಿಮ್ಗೆ ಗೊತ್ತಿರ್ಲಿಲ್ವಾ? ದೇವರಾಜೇಗೌಡ ಲೆಟರ್ ಬರ್ದವನಲ್ಲಪ್ಪ, ಇದಕ್ಕೆ ಉತ್ತರ ಕೊಡ್ರಿ. ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ ಏನೇನು ಮಾತಾಡ್ತೀರ ಅಂತ? ಒಟ್ಟಾರೆ ಪ್ರಾದೇಶಿಕ ಪಕ್ಷವನ್ನ ಮುಗಿಸುವ ಎಲ್ಲಾ ಹುನ್ನಾರಗಳು ಸಕ್ಸಸ್ ಆಗ್ತಾ ಇದೆ, ಅವ್ರು ಸಕ್ಸಸ್ ಆಗಿದ್ದಾರೆ. ಕುಮಾರಸ್ವಾಮಿ ಅವ್ರ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಅವ್ರ ಜೊತೆ ಹೋದ್ರು, ಚಡ್ಡಿಗಳ ಜೊತೆ ಹೋದ್ರು, ಚಡ್ಡಿಗಳು ಅದೇ ಲಾಡಿ ತಗೊಂಡು ನೇಣಾಕಿರೋ ಈ ಪರಿಸ್ಥಿತಿ ಬಂತು. ಹಂಗಂತ ಹೇಳ್ಬಿಟ್ಟು ಪ್ರಜ್ವಲ್ ರೇವಣ್ಣಂದು ನಾನು ಸಾಚ ಅಂತ ಹೇಳ್ತಾ ಇಲ್ಲ. ಇವ್ರು ಮಾಡೋ ಹಲ್ಕಟ್ ಕೆಲಸ ಯಾವಂತರ ಒಪ್ಪಕ್ಕಾಗುತ್ತೆ, ಯಾವನ ಒಪ್ಪಕ್ಕಾಗುತ್ತೆ? ಇನ್ನಾರು ಅರ್ಥ ಇದೆ ಅಂತ ಹೋಮ ಮಾಡ್ತಾರೆ ರೇವಣ್ಣ. ಅಯ್ಯೋ, ನೀವು ನಿಂಬೆಹಣ್ಣುಗಳು, ಹೋಮಗಳು, ಈ ದಾರಗಳು ಯಾವುದು ಬರಲ್ಲ ರೀ. ತುಂಬಾ ಸರಳ ರೀ. ಜನಗಳಿಗೆ ಅನುಕೂಲ ಮಾಡ್ತೀರಾ, ಜನ ಸೇವೆ ಮಾಡ್ತೀರಾ, ಸೇವೆನೂ ಬೇಡ, ಒಂದಷ್ಟು ಕೆಲಸ ಮಾಡ್ತೀರಾ, ಆಡಳಿತ ಮಾಡ್ತೀರಾ, ಇಷ್ಟೇ ಬೇಕಾಗಿರೋದು. ಇದಕ್ಕೋಸ್ಕರ ಇದು ಎಂಥದ್ದು ಇಷ್ಟು ಅಸಹ್ಯ ಆಗೋಯ್ತು. ಈ ಪೆನ್ ಡ್ರೈವ್ ಅಂತೆ, ಸಿ ಡಿಗಳಂತೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಓಕೆ, ಎಲ್ಲ ಆಮೇಲೆ ಒಂದಿಷ್ಟು ಮಾತಾಡೋಣ. ನಾನು ಹೇಳೋದಿಷ್ಟೇ, ಕಾಂಗ್ರೆಸ್ ಬಿ ಜೆ ಪಿಯವರು ಬಿಟ್ಟಿ ಭಾಗ್ಯ ಅಂತೇಳಿ ಅಪಪ್ರಚಾರ ಮಾಡ್ಕೊಂಡು ಶ್ರುತಿ ಅಂತವ್ರು, ಕುಮಾರಸ್ವಾಮಿ ಬೇ ಬಾಯಿ ಬಂದಾಗ ಹಾಲ್ ಬೀದಿಲಿ ಮಾತಾಡಿದ್ರಲ್ಲ, ಇವತ್ತು ನಿಮ್ಮದೇ ಪಕ್ಷ ಜೊತೆ ಇದ್ದಾರೆ. ಆಂಧ್ರದಲ್ಲಿ ಬಿ ಜೆ ಪಿ, ತೆಲುಗು ದೇಶಂ ಮತ್ತು ಪವನ್ ಕಲ್ಯಾಣ್ ಪಕ್ಷ ಮೂರು ಅಲಯನ್ಸ್ ಆಗಿದೆ. ಈಗ ನೀವು ಹೇಳಿ, ಈ ಅಲಯನ್ಸ್ ಮಾಡಿರೋ ಪಕ್ಷ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ನ ಯಥಾವತ್ತ ಕಾಪಿ ಮಾಡ್ತಾ ಇದ್ದಾರೆ. ಕಾಪಿ ಮಾಡೋದೇ ಕೆಲಸ ನಿಮಗೆ. ಈಗೇನು ಬೊಗಳ್ತೀರಾ, ಬೊಗಳಿ ಶ್ರುತಿ ಅವರೇ, ಬೊಗಳಿ, ಇನ್ನೇನು ಭಾಷೆ ಬಳಸಕ್ಕಾತ್ ನಿಮಗೆ? ನಾನು ಸ್ವಲ್ಪ ಮಟ್ಟಿಗೆ ಯಾರು ಒಂಚೂರು ತಲೆ ಒಳಗೆ ಏನಾದ್ರು ಇರ್ಬೇಕಲ್ರಿ. ಏನೋ ವೇದಿಕೆ ಸಿಕ್ಬಿಡ್ತು, ಬೊಗಳ್ತಾ ಇರೋದು. ಈಗ ಹೇಳಿ ನೋಡೋಣ, ಈಗ ನಿಮ್ದು ಬಿಟ್ಟಿ ಭಾಗ್ಯನೋ ಅಲ್ವೋ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ ಅಂತ ದಯವಿಟ್ಟು ಹೇಳಿ. ನಮಸ್ಕಾರ.